8 ಕೋಳಿಯಿಂದ ಪ್ರಾರಂಭಿಸಿರ್ತಕ್ಕಂಥದ್ದು ಇದು. ಅಂದ್ರೆ 3-4ನೇ ತಿಂಗಳು ಮರಿಯಿಂದ ದೊಡ್ಡ ಕೋಳಿವರ್ಗುನು ಈಗ 80 ಇದೆ ಅಟ್ ಪ್ರೆಸೆಂಟ್. ನಾವು ಪ್ರತಿ ತಿಂಗಳು ಇವನ್ನ ಸೇಲ್ ಮಾಡ್ತಾ ಬರ್ತೀವಿ. ಒಂದ್ ಕಾವಿಂದ ತೆಗದ್ಮೇಲೆ ಹಾಕಿರೋ ಪ್ಲೇಸ್ ಇದು. ಒಂದೊಂದು ಕೋಳಿನೂ ಸಪ್ರೇಟ್ ಆಗಿ ಹಾಕಿರ್ತೀವಿ. ಈ ರೀತಿ ಕೋಳಿ ಪ್ಲಸ್ ಮರಿನ 15ರಿಂದ 20 ಮೊಟ್ಟೆನ ಇಟ್ಕೊಂಡು ಈ ರೀತಿ ಕಾವಿ ಕೂರ್ತದೆ. ಈ ಫೌಲ್ ಫಾಕ್ಸ್ ಅಂತ ಹೇಳಿ ಕರೀತಾರೆ. ಚುಕ್ಕಿ ಚುಕ್ಕಿ ಗುಳ್ಳಿ ಗುಳ್ಳೆ ತರ ಆಗ್ತದೆ ಮೂಗಿ ಮೇಲೆ. ಬಟ್ ಅದನ್ನ ಡೆವಲಪ್ ಮಾಡೋದಕ್ಕೆ ಬ್ರೂಡಿಂಗ್ ಸೆಟಪ್ ನನ್ನ ಹತ್ರ ಇಲ್ಲ. ಬಟ್ ನಾನು ಇವತ್ತು ತಾನೇ ಮಾರ್ಕೆಟ್ ಹೋಗಿದ್ದೆ, ಗಣಸಿಗೆ ಹೋಗಿದ್ದೆ ನಾನು. ಅಲ್ಲಿ 480 ರೂಪಾಯಿ ರೇಟ್ನಾಗೆ ನಾನೇ ಇವತ್ತು ಕೊಟ್ಟು ಬಂದಿದ್ದೇನೆ.
ನಾನು ಮಿತ್ರರೇ ನಮಸ್ಕಾರ. ಸಹಜ ಬದುಕು ಯೂಟ್ಯೂಬ್ ಚಾನಲ್ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮಿತ್ರರೇ, ನೀವೆಲ್ಲ ತುಂಬಾ ಜನ ಕೇಳ್ತಾ ಇದ್ರಿ ನಮ್ಮ ವಿಡಿಯೋ ನೋಡಿದವ್ರು ಎಲ್ಲರೂ, ಅಂದ್ರೆ ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಇರೋಂಥದ್ದು ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ನಿಮಗೋಸ್ಕರ ನಾನಿವತ್ತು ತಿಪಟೂರು ತಾಲೂಕು ಸೂರ್ಗಂಡಳ್ಳಿ ಬಂದಿದ್ದೀನಿ. ಇವತ್ತು ಇಲ್ಲಿ ನಮ್ಮ ವಿನಯಣ್ಣ ಅವರು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸುಮಾರು ಒಂದು 3 ವರ್ಷದಿಂದ ಮಾಡ್ತಾ ಇದ್ದಾರೆ. ನಾಟಿ ಕೋಳಿನ ಸಾಕ್ತಾ ಇದ್ದಾರೆ. ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ. ಯಾವ್ದನ್ನು ವ್ಯಾಕ್ಸಿನ್ ಸಮೇತ ಬಳಸ್ದೇ ಮಾಡ್ತಾ ಇದ್ದಾರೆ. ಅವರನ್ನೇ ಮಾತಾಡ್ಸೋಣ.
ನನ್ನ ಹೆಸರು ವಿನಯ್ ಕುಮಾರ್ ಅಂತ ಹೇಳಿ, ಸೂರ್ಗೊಂಡಹಳ್ಳಿ ಗ್ರಾಮ, ತಿಪಟೂರು ತಾಲೂಕು, ಹೊನ್ನವಳ್ಳಿ ಹೋಬಳಿ ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಬಳೋನೆರ್ಲು. ಇಲ್ಲಿ ನಾವು ಕೋಳಿ ಸಾಕಾಣಿಕೆನ ಸ್ಟಾರ್ಟ್ ಮಾಡಿ 3 ವರ್ಷ ಆಯ್ತು. 3 ವರ್ಷದಲ್ಲಿ ನಾವು ಸ್ಟಾರ್ಟಿಂಗ್ ತಂದಾಗ ಕೋಳಿಗಳು ಬರೀ 8 ಕೋಳಿಯಿಂದ ಪ್ರಾರಂಭಿಸಿರ್ತಕ್ಕಂಥದ್ದು ಇದು. ಈಗ ನಾವು ಕೆಲವನ್ನ ಕೊಡ್ತೇವೆ, ಪ್ರತಿ ತಿಂಗಳು ಕೊಡ್ತೇವೆ, ಒಂದಷ್ಟು ಮರಿಗಳನ್ನ ಹೆಚ್ಚಿಸ್ಕೊಳ್ತೇವೆ. ಅದ್ರಲ್ಲಿ ಪ್ರಾರಂಭಿಕವಾಗಿ ನಾವು ಮಾಡಿದ್ದು 8 ಕೋಳಿಯಿಂದ ಆದ್ರೂನು ಇವತ್ತು ನನ್ನ ಹತ್ರ ಪ್ರೆಸೆಂಟ್ ಅಲ್ಲಿ 80ರಿಂದ 90 ಕೋಳಿ ಇದೆ. ಮರಿಗಳು ಕೂಡ ಒಂದ್ 60 ಮರಿಯಷ್ಟಿದೆ. ಇಲ್ಲಿ ನಾವು 3 ಸ್ಟೆಪ್ ನ ಮಾಡ್ಕೊಂಡಿದ್ದೇವೆ. ಒಂದು ಒಳಗಡೆ ಮರಿನ ಕೂಡ್ಕೊಳ್ಳೋದಕ್ಕೆ, ಅಂದ್ರೆ ಸ್ಟಾರ್ಟಿಂಗು ಬ್ರೂಡಿಂಗಿಗೆ ಮತ್ತೆ ಕಾವಿ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಕೊಂಡಿದ್ದೇವೆ. ನೆಕ್ಸ್ಟ್ ಎರಡನೇ ಸ್ಟೆಪ್ ಬಂದ್ಬಿಟ್ಟು ಇದು ಮರಿಗಳಿಗೆ ಒಂದಷ್ಟು ಗ್ರೋತ್ ಆಗ್ಲಿಕ್ಕೆ, ಅಂದ್ರೆ ಈಗ ಒಂದ್ 2ರಿಂದ 3 ತಿಂಗಳು ಗ್ರೋತ್ ಆಗ್ಲಿಕ್ಕೆ ಈ ಪೋರ್ಷನ್ ನ ಮಾಡ್ಕೊಂಡಿದ್ದೇವೆ. ಯಾಕೆ ಅಂದ್ರೆ ಇಲ್ಲಿ ನಮ್ಮಲ್ಲಿ ಕೋಳಿಗೆ ಪ್ರಿಡೇಟರ್ಸ್ ಅಂತ ಏನ್ ಕರಿತೀವಿ, ಎಂತವು ಪೀಡೆಗಳು ಯಾವುದೇ ಆಗಿರ್ಬೋದು, ಹದ್ದು, ಮುಂಗ್ಸಿ, ಅದ್ರ ಜೊತೆಗೆ ಹಾವು ಕೂಡ ಮರಿಗಳನ್ನ ತಿನ್ನುತ್ತೆ. ಹಾವು, ಲಗಡ, ಈ ರೀತಿ ಇರ್ತಕ್ಕಂತ ಎಲ್ಲಾ ಇವಕ್ಕೂನು ಪ್ರೊಟೆಕ್ಷನ್ ಆಗ್ಲಿ, ಮರಿಗಳು ಪ್ರೊಟೆಕ್ಷನ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ 3 ಪೋರ್ಷನ್ ಅಲ್ಲಿ, ಈ ಒಂದ್ ಪೋರ್ಷನ್ ಅಲ್ಲಿ 20 ದಿವಸದ ಮರಿಯಿಂದ ಹಿಡಿದು 2, 2.5 ತಿಂಗಳು ಮರಿಗಳನ್ನ ಸಾಕ್ತಾ ಇದ್ದೇವೆ. ಅದಾದ್ಮೇಲೆ ಮೂರನೇ ತಿಂಗಳಿಗೆ ಏನ್ ಮಾಡ್ತೀವಿ, ಆಚೆಗಡೆ ಬಿಟ್ಕೊತೀವಿ. ನೋಡ್ಬೋದು ನೀವಿಲ್ಲಿ ಚಿಕ್ಕ ಮರಿಯಿಂದ ಅಂದ್ರೆ 3-4ನೇ ತಿಂಗಳು ಮರಿಯಿಂದ ದೊಡ್ಡ ಕೋಳಿವರ್ಗುನು ಈಗ 80 ಇದೆ ಅಟ್ ಪ್ರೆಸೆಂಟ್. ಈಗ 80 ಇದೆ. ಆದ್ರೆ ನಾವು ಪ್ರತಿ ತಿಂಗಳು ಇವನ್ನ ಸೇಲ್ ಮಾಡ್ತಾ ಬರ್ತೀವಿ. ಒಂದ್ ನಮ್ಗೆ ಎಷ್ಟ್ ಬೇಕು ಈಗ ಒಂದು 20ರಿಂದ 30. ಯಾಕೆ ಹಂಗ್ ಮಾಡ್ಕೊತಾ ಹೋಗ್ತೀವಿ ಅಂದ್ರೆ ನಮಗೆ ಯಾವ್ದೇ ಫೀಡ್ಸ್ ಹಾಕೋದಿಕ್ಕಾಗ್ಲಿ ಅನುಕೂಲ ಆಗ್ಬೇಕು. ಅದ್ರ ಜೊತೆಗೆ ನಾವು ನಮ್ಮ ಏನು ಬರೀ ಅವನ್ಕೆ ಫೀಡ್ಸ್ ಹಾಕೊಂಡ್ ಹಾಕೊಂಡು ನಮ್ಗೂ ಲಾಸ್ ಆಗ್ಬಾರ್ದು. ಅದನ್ನು ಕೂಡ ನೋಡ್ಕೊಳ್ತಾ ಏನ್ ಮಾಡ್ತೀವಿ, ಒಂದಷ್ಟನ್ನ ಕೊಡ್ತೇವೆ. ಇನ್ನ ಮರಿ ಹೆಚ್ಚಿದಂಗೆ ಹೆಚ್ಚಿದಂಗೆ ಅವನ್ನ ಇಲ್ಲಿಗೆ ಆಡ್ ಮಾಡ್ತಾ ಹೋಗ್ತೇವೆ. ಅದ್ರಲ್ಲಿ ನೀವು ಬನ್ನಿ, ಬೇಕಾದ್ರೆ ಕಾವಿ ಕೂರ್ಸಿರೋ ಪ್ಲೇಸ್ ನ ತೋರಿಸ್ತೀನಿ ಬನ್ನಿ.
ನಾವೇನು ಪೂರ್ಣವಾಗಿ ಹೈಜೆನಿಕ್ ಆಗಿ ಮಾಡಿಲ್ಲ, ಆದ್ರೂನು ಇರೋದ್ರಲ್ಲಿ ಈ ಮಟ್ಟಕ್ಕೆ ಮಾಡ್ತಾ ಇದೀವಿ. ಇದು ಮರಿ ಕಾವಿಂದ ತೆಗೆದ್ಮೇಲೆ ಹಾಕಿರೋ ಪ್ಲೇಸ್ ಇದು. ಒಂದೊಂದು ಕೋಳಿನೂ ಸಪ್ರೇಟ್ ಆಗಿ ಹಾಕಿರ್ತೀವಿ ಈ ರೀತಿ, ಕೋಳಿ ಪ್ಲಸ್ ಮರಿನ. ಒಂದೊಂದ್ ಇದೆಲ್ಲ 20 ದಿವಸದ ಮರಿ ಇದು, 15ರಿಂದ 20 ದಿವಸದ ಮರಿಗಳು.
ಇದು ಎಷ್ಟು ದಿನದ ಮರಿ ಇದೆ ಇದೆಲ್ಲ? ಇದೆಲ್ಲ 20
20 ದಿವಸ ಒಂದು ತಿಂಗಳು ನಿಯರ್ ಬಂದಾಗ ನಾವೇನ್ ಮಾಡ್ತೀವಿ, ಆಚೆ ಬಿಡ್ತೀವಿ.
ಒಂದ್ ತಿಂಗಳಾದ್ಮೇಲೆ
ಒಂದು 20 ದಿವಸದಿಂದ ತಿಂಗಳು ಮರಿ ಡೆವಲಪ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿ ಆಚೆಗಡೆ ಓಡಾಡಕ್ಕೆ ಬಿಡ್ತೀವಿ. ಅದ್ರಲ್ಲಿ ಕಾವಿ ಕೂರ್ಸೋ ಪ್ಲೇಸ್ ಇದು. ಇದು ಸಪ್ರೇಟ್ ಆಗಿ ಮಾಡಿದೀವಿ ನೋಡಿ. ಇಲ್ಲೊಂದ್ ಕೋಳಿ ಕಾವಿ ಕೂತಿದೆ ಆಲ್ರೆಡಿ, ಕಾವಿ ಕೂತಿರೋ ಕೋಳಿ ಇದೆ ನೋಡಿ. ಇದಕ್ಕೆ ಫುಡ್ ವಾಟರ್ ಎಲ್ಲ ಇಲ್ಲೇ ಕೊಡ್ಬೇಕು ನೋಡಿ. ಈ ತರ ಕಾವಿ ಕೂತಿದೆ. 15ರಿಂದ 20 ಮೊಟ್ಟೆನ ಇಟ್ಕೊಂಡು ಈ ರೀತಿ ಕಾವಿ ಕೂರ್ತದೆ.
ಈ ಟೈಮಲ್ಲಿ ನೀವು ಏನು ಕಾವಿ ಕೂತಿರೋ ಟೈಮಲ್ಲಿ ಕೋಳಿಗೆ ಏನೇನ್ ಬೇಕು ಎಲ್ಲ ಆಹಾರನು ಇಲ್ಲೇ ಕೊಡ್ತೀರಾ?
ಎಲ್ಲ ಇಲ್ಲೇ ಕೊಡ್ತೇವೆ. ಬಟ್ ಒಂದು ಟೈಮ್ ಯಾವಾಗ್ಲಾದ್ರೂ ಓಪನ್ ಮಾಡಿದ್ರೆ ಅದು ಆಚೆ ಹೋಗಿ ಬರುತ್ತೆ.
ಆಚೆ ಹೋಗಿ ಬರುತ್ತೆ. ಇದು ಸುಮಾರು ಎಷ್ಟು ದಿನ ಈ ತರ ಕಾವಿ ಕೂರುತ್ತೆ?
ಇದು 20ರಿಂದ 21 ದಿನಕ್ಕೆ ಮರಿ ಮಾಡುತ್ತೆ.
20ರಿಂದ 21.
21ನೇ ದಿನಕ್ಕೆ ಮರಿಯಿಂದ ಇಳಿಸ್ತೀವಿ ನಾವು ಕೆಳಗೆ. ಈಗ 15 ಮೊಟ್ಟೆ ಇಟ್ಟಿದೀವಿ ಅಂದ್ರೆ ಅಲ್ಲಿಗೆ 21ನೇ ದಿನಕ್ಕೆ 13 ತಪ್ಪಿರ 14 ಬರುತ್ತೆ. 1ರಿಂದ 2 ಮೊಟ್ಟೆ ವೇಸ್ಟ್ ಬರುತ್ತೆ.
ಈಗ ಅದು ಮೊಟ್ಟೆ ಇಟ್ಟಿದೆಯಲ್ಲ, ಆ ಮೊಟ್ಟೆ ಎಷ್ಟು ದಿನದ ಒಳಗಡೆ ಇಟ್ಟಿರೋದು ಅದು?
ಯಾವ್ದು ನಮ್ಮಲ್ಲಿ ನಾವೇನ್ ಮಾಡ್ತೀವಿ, ಒಂದೇ ಕೋಳಿ ಇದೇ ಕೋಳಿ ಮೊಟ್ಟೆ ಅಂತ ಏನ್ ಇಡಲ್ಲ, ಸೆಲೆಕ್ಟ್ ಮಾಡ್ಕೊಂತೇವೆ.
ಹಾ ಹಾ
ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಂದು 3ರಿಂದ 4 ದಿವಸದ ಮೊಟ್ಟೆನ ಅದ್ರಲ್ಲಿ ಇಡ್ತೀವಿ ಅಷ್ಟೇ.
3ರಿಂದ 4 ದಿವಸದ ಮೊಟ್ಟೆ ಎಲ್ಲ ಯಾವ ಕೋಳಿ ಇಟ್ಟಿರ್ತೋ ಅದನ್ನೆಲ್ಲ
ಒಂದ್ ಎಲ್ಲಾ ಕೋಳಿದು, ಅದೇ ಕೋಳಿದಂತ ಏನಿಲ್ಲ, ಒಟ್ಟಿಗೆ ಅದ್ ಕಾವಿಗ್ ಬಂತ. ನಮ್ಮಲ್ಲಿ ಕೋಳಿ ಜಾಸ್ತಿ ಇದೆ, ಹಂಗಾಗಿ ಅವನ್ನ ಯಾವ್ದಕ್ ಬೇಕೋ ಯಾವ್ದ ಕೂರಿಸ್ತೀವಿ ಅಂತ ಅಂದ್ರೆ ಅದು ಕಾವಿಗ್ ಬಂದಿರೋದಕ್ಕೆ ಬೇರೆ ಯಾವ ಮೊಟ್ಟೆ ಇರುತ್ತೆ ಎಲ್ಲ ಸೇರ್ಸ್ಬಿಟ್ಟು ಇಡ್ತೇವೆ.
ಅದು ಮನುಷ್ಯರ ತರ ಭೇದ ಭಾವ ಮಾಡಲ್ಲ, ನನ್ನ ಮೊಟ್ಟೆ ಎಲ್ಲ ಬೇರೆ ಬೇರೆ ಮೊಟ್ಟೆ ಇದು.
ಅದೇನ್ ಭೇದ ಭಾವ ಮಾಡಲ್ಲ, ನಂದೇ ಮೊಟ್ಟೆ ಹಾಗೆ ಏನಿಲ್ಲ.
ಸರಿ ಸರಿ. ಈಗ ನೀವು ಅದನ್ನ ಕಾವಿಗೆ ಕೂರಿಸ್ತೀರಲ್ಲ, ಕಾವಿಗೆ ಕೂರ್ಸೋದಕ್ಕಿಂತ ಮೊಟ್ಟೆಯನ್ನ ಮುಂಚೆ ಏನಾರು ಮೊಟ್ಟೆ ಏನಾರು ನೋಡ್ತೀರಾ ನೀವು, ಯಾವ ತರ ಇದೆ, ಯಾವ್ದು ಎಲಿಜಿಬಲ್ ಇದೆ ಅಂತ?
ಅದು ನಾವೀಗ ಇದು ಡಿಸ್ಟರ್ಬ್ ಮಾಡೋದ್ ಬೇಡ, ಬೇಕಾದ್ರೆ ಅಲ್ಲಿ ತೋರಿಸ್ತೀನಿ ಮನೆಯಲ್ಲಿ. ಮೊಟ್ಟೆ ಕ್ಲಿಯರ್ ಆಗಿ ಅಂದ್ರೆ ಒಂದು ಗಾತ್ರ ನಾವು ನೋಡ್ತೇವೆ, ಗಾತ್ರನು ನೋಡ್ತೇವೆ, ಶೇಪ್ ನೋಡ್ತೇವೆ. ಗಾತ್ರ ಬಂದ್ಬಿಟ್ಟು ಒಂದು 40 ಗ್ರಾಮ್ ಅಷ್ಟು ಇರ್ಬೇಕು. ಅದು 35 to 40 gram weight ಆದ್ರೂ ಬರ್ಬೇಕು. ಆಮೇಲೆ ತೀರಾ ಕಣ್ಗೋಳಿ ಮೊಟ್ಟೆ ಅಂತ ಹೇಳಿ ಕರಿತೀವಿ, ಅದನ್ನ ಬಳಸಬಾರ್ದು. ಅಂದ್ರೆ ಕಣ್ಗೋಳಿ ಅಂದ್ರೆ ಫಸ್ಟಿನ ಸರಿ ಮೊಟ್ಟೆ ಇಡುತ್ತೆ.
ಹಾ ಹಾ
ಒಂದ್ ಕೋಳಿ ಮೊದ್ಲು ಮೊಟ್ಟೆ ಇಡಕ್ ಸ್ಟಾರ್ಟ್ ಮಾಡುತ್ತಲ್ಲ, ಆ ಟೈಮಲ್ಲಿ ಇಟ್ಟವನ್ನ ನಾವು ಬಳಸಲ್ಲ.
ಬಳಸಲ್ಲ,
ಯಾಕೆಂದ್ರೆ ಸೈಜು ಕಡಿಮೆ ಇರುತ್ತೆ, ಅದರಿಂದ ಬರ್ತಕ್ಕಂತ ಮರಿಗಳು ತುಂಬಾ ಚಿಕ್ಕದಿರುತ್ತೆ, ಆದ್ರೂ ಕೋಳಿಗಳು ಡೆವಲಪ್ ಬೇಗ ಆಗಲ್ಲ.
ಬೇಗ ಆಗಲ್ಲ.
ಆದ್ರಿಂದ ನಾವೇನ್ ಮಾಡ್ತೀವಿ, ಎರಡನೇ ಸರಿ ಇಲ್ಲ ಮೂರನೇ ಸರಿ ನಮಗ್ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಆ ಕೋಳಿ ನೋಡಿದ್ರೆ ಮತ್ತೆ ಮೊಟ್ಟೆ ನೋಡಿದ್ರು ಗೊತ್ತಾಗುತ್ತೆ ಕಣ್ಗೋಳಿ ಮೊಟ್ಟೆನ ಇಲ್ವಾ ಅಂತ.
ಈಗ ಮೊಟ್ಟೆನ ನೀವು ನೋಡಿ ಸೆಲೆಕ್ಟ್ ಮಾಡ್ದಲೆ ಯಾವ್ದ್ ಬೇಕು ಅದೇ ಮೊಟ್ಟೆ ತಗೊಂಡ್ ಇದ್ ಮಾಡಿದ್ರೆ ಏನೇನ್ ಪ್ರಾಬ್ಲಮ್ ಆಗುತ್ತೆ?
ಅದೇ ಮೇಜರ್ ಪ್ರಾಬ್ಲಮ್, ಆ ಮರಿಗಳು ತುಂಬಾ ಚಿಕ್ಕದ್ ಬರುತ್ತೆ.
ಡೆವಲಪ್ಮೆಂಟ್ ಆಗೋದು ತುಂಬಾ ಲೇಟ್ ಆಗುತ್ತೆ. ಈಗ ನಾನ್ ಮಾಡ್ತಾ ಇರೋ ಪರ್ಪಸ್ಗೆ ಏನಕ್ಕೆ ಡೆವಲಪ್ಮೆಂಟು ಬರ್ಬೇಕು. <clears throat> ಬರೀ ಮರಿ ಸಾಕ್ತೀನಿ ಸಾಕ್ತೀನಿ ಅಂತ ಹೇಳ್ಬಿಟ್ಟು ಈಗ 6ರಿಂದ 8 ತಿಂಗಳಲ್ಲಿ ನಮ್ಗೆ 1 ಕೆಜಿಯಿಂದ 1.25 ಕೆಜಿ ಬರುತ್ತೆ ಅದು ನಾಟಿ ಕೋಳಿ 6ರಿಂದ 8ನೇ ತಿಂಗಳಲ್ಲಿ. ಬಟ್ ಅಂತವನ್ನ ಸಾಕಿದ್ರೆ 600 ಗ್ರಾಮು 700 ಗ್ರಾಮ್ ಬರೋಷ್ಟ್ರಲ್ಲಿ ಸಹಿ. ಹಂಗಾಗಿ ನಮ್ ಕೈಲಿ ಅದನ್ನು ಮ್ಯಾನೇಜ್ ಮಾಡಕ್ ಆಗಲ್ಲ. ಫೀಡ್ಸ್ ನ ಅದಕ್ಕೆ ಫೀಡ್ ಮಾಡಿ ಮಾಡಿ ನಾವ್ ಸುಸ್ತಾಗ್ತೀವಿ ಹೊರತು ಆ ಡೆವಲಪ್ಮೆಂಟ್ ಬರಲ್ಲ. ಎರಡನೇದು ಮೊಟ್ಟೆಗಳು ಬರೋದು ಲೇಟ್ ಆಗಿ ಬರ್ತದೆ ಅಂತವ್ರಲ್ಲಿ. ಹಂಗಾಗಿ ನಾವು ಅವನ್ನ ಇಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇಡಲ್ಲ. ಕೆಲವು ಸರಿ ಮಾಡಿದೀವಿ, ಆ ತಪ್ಪು ನಾವು ಮಾಡಿದೀವಿ, ಒಂದು ಎರಡು ಮಾಡಿದೀವಿ. ಆ ಕೋಳಿಗಳಿಲ್ಲ ಈಗ, ಆ ಕೋಳಿಗಳನ್ನೆಲ್ಲ ಕೊಟ್ಟಿದೀವಿ.
ಅಂದ್ರೆ ಈಗ ಅದು ನೀವು ಆತರ ಮೊಟ್ಟೆ ನೋಡಿ ಸೆಲೆಕ್ಟ್ ಮಾಡ್ದಲ್ಲ ಯಾವ್ದೋ ಮೊಟ್ಟೆ ಇಟ್ಟಾಗ ರೋಗಕ್ಕೇನ್ ಬೇಗ ತುತ್ತಾಗಲ್ಲ?
ರೋಗಕ್ಕೆ ಅಂದ್ರೆ ನಮ್ಮಲ್ಲಿ ಇಲ್ಲಿ ರೋಗ ಆ ರೀತಿ ರೋಗಗಳು ಏನು ಇದುವರೆಗೂ ನಮಗೆ ಕಾಣಿಸ್ಕೊಂಡಿಲ್ಲ. ಅದ್ರ ಬಗ್ಗೆ ಇನ್ನ ನನಗ್ ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ನಮ್ಗೆ ನಾನು ಸ್ಥಳೀಯವಾಗಿರೋ ಕೋಳಿನೇ ತಂದಿದ್ದು. ನಾನು ಹೇಳ್ದೆ ನಿಮ್ಗೆ ಫಸ್ಟ್ ನಾನು 8 ಕೋಳಿಯಿಂದ ಸ್ಟಾರ್ಟ್ ಮಾಡಿದೆ ಅಂತ. ನಾನ್ ಕೋಳಿ ತಂದಿದ್ದು ಕೂಡ ನಮ್ಮ ಇಲ್ಲೇ ಪಕ್ಕದ ನಮ್ದೇ ಮಜ್ರೆ ಇದೆ, ಶಾಸ್ತ್ರಿಪಾಳ್ಯ ಅಂತ ಇದೆ, ಅಲ್ಲಿಂದ ಕೋಳಿಗಳನ್ನ ಹಿಡ್ಕೊಂಬಂದು ಇಲ್ಲೇ ಸಾಕಿರೋದು. ಅಂದ್ರೆ ನಾನು ಬರೀ 2 ಕಿಲೋಮೀಟರ್ ಇಂದ ತಂದು ಸಾಕಿರೋದ್ರಿಂದ ನನಗೆ ಆ ರೀತಿ ರೋಗಗಳು ಯಾವ್ದು ಕಾಣಿಸಿಲ್ಲ. ರೋಗಗಳು ಕಾಣಿಸೋದ್ ನಮಿಗಿಲ್ಲಿ ರೋಗ ಕಾಣಿಸೋದ್ ಯಾವ್ದಪ್ಪ ಅಂದ್ರೆ ಈ ಫೌಲ್ ಫಾಕ್ಸ್ ಅಂತ ಹೇಳಿ ಕರೀತಾರೆ. ಚುಕ್ಕಿ ಚುಕ್ಕಿ ಗುಳ್ಳಿ ಗುಳ್ಳೆ ತರ ಆಗ್ತದೆ, ಮೂಗಿ ಮೇಲೆ ಕಣ್ ಮೇಲೆ, ಕೊನೆ ಕಣ್ಣೆಲ್ಲ ಮುಚ್ಕೊಳ್ತದೆ. ಆ ತರ ಒಂದ್ ರೋಗ ಕಾಣಿಸುತ್ತೆ ಯಾವಾಗ ಟೆಂಪರೇಚರ್ ಜಾಸ್ತಿ ಆದಾಗ, ಅಂದ್ರೆ ಇದೇ ಕಾಲ.
ಅದು ಸಣ್ಣ ಸಣ್ಣ ಮರಿಗಳಲ್ಲಿ ಮಾತ್ರ ಕಾಣಿಸುತ್ತೆ ಇಲ್ಲ ದೊಡ್ಡ ಕೋಳಿಗಳ?
ನಮಗೆ ಈ ಪ್ರದೇಶದಲ್ಲಿ ನಮಗ್ ಕಾಣಿಸ್ತಾ ಇರೋದು ಚಿಕ್ಕ ಮರಿಗಳಲ್ಲಿ, ದೊಡ್ಡ ದೊಡ್ಡವರಲ್ಲಿ ಕಾಣಿಸಲ್ಲ. ಯಾಕಂದ್ರೆ ಇದು ಹೋಗ್ಬಿಟ್ಟು ಫೀಲ್ಡ್ ಅಲ್ಲಿ ಮೇಯೋದ್ರಿಂದ ಇದು ನೀರು ಇದ್ದಿದ್ ಕಡೆ ಹೋಗಿ ಮಲಗೋದು ಇದ್ ಮಾಡುತ್ತೆ, ಮತ್ತೆ ಗಿಡಗಳು ಅಡಿಯಲ್ಲೆಲ್ಲ ಸೇರ್ಕೊಳ್ತದೆ. ಬಟ್ ಮರಿಗಳನ್ನ ನಾವು ಅದಕ್ಕೆ ಎಷ್ಟು ಸ್ಪೇಷಿಯಸ್ ಬೇಕೋ ಅಲ್ಲಿ ಕಳ್ಸಕ್ಕಾಗಲ್ಲ. ಹಂಗಾಗಿ ಈ ಶೆಡ್ ಅಲ್ಲಿ ಸ್ವಲ್ಪ ಕಾವಿರುತ್ತೆ. ಸಾಮಾನ್ಯವಾಗಿ ಮರಿಗಳ ಶೆಡ್ ಕಾವಾಗಿರ್ಬೇಕಂತ ಕಾವಲ್ಲಿ ಇಟ್ಟಿರ್ತೀವಿ. ಬಟ್ ಒಂದೊಂದ್ ದಿನ ಟೆಂಪರೇಚರ್ ರೈಸ್ ಆಗುತ್ತೆ, ಕಡಿಮೆ ಆಗುತ್ತೆ, ಈ ತರ ಎಲ್ಲ ಡಿಫ್ರೆನ್ಶಿಯೇಷನ್ ಆಗಿ ಯಾವಾಗ್ಲೂ ಒಂದ್ ಟೈಮ್ ಅಲ್ಲಿ ಆ ರೀತಿ ಆಗ್ತಕ್ಕಂತ ಚಾನ್ಸ್ ಇದೆ.
ಈಗ ನೀವು ಈ ತರ ನ್ಯಾಚುರಲ್ ಆಗಿ ಮೊಟ್ಟೆನ ಇಟ್ಬಿಟ್ಟು ಕಾವು ಕೂರಿಸಿ ಕೋಳಿನೇ ಮರಿ ಮಾಡ್ತಾ ಇದ್ದೀರಾ.
ಹೌದು
ಇನ್ ಕೆಲವರೆಲ್ಲ ಯಾಚಿಂಗ್ ಮಿಷಿನ್ ಎಲ್ಲ ತಗೊಂಡ್ಬಿಟ್ಟು ಅದನ್ನ ಅದ್ರಲ್ಲಿ ಇದ್ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ದಿನ ಅವರೇ ಸಪರೇಟ್ ಆಗಿ ಫೀಡ್ ಮಾಡಿ ಎಲ್ಲ ಮಾಡ್ತಾರಲ್ಲ, ಅದು ನಿಮ್ಗೆ ಯಾಕೆ ಅದ್ ಸರಿ ಅಂತ ಅನ್ಸ್ಲಿಲ್ವಾ?
ಹೌದು, ನಮಗ್ ಸರಿ ಅನ್ಸೋದು ಅನ್ನಿಸ್ತು, ಕೆಲವು ಸರಿ ಅನ್ನಿಸ್ತು. ಆದ್ರೆ ನಾವ್ ಯಾಕೆ ಅದನ್ನ ಪ್ರಿಫರ್ ಮಾಡ್ಲಿಲ್ಲ ಅಂದ್ರೆ, ನನ್ಗೆ ಈ ಪ್ಲೇಸ್ ಅಲ್ಲಿ ಆ ಯಾಚಿಂಗ್ ಮಿಷಿನ್ ನ ಬಳಸೋದ್ರಿಂದ ಈಗ 80, 90, 100, 200 ಹಿಂಗೆಲ್ಲ ಮರಿ ತೆಗಿತೀವಿ. ಬಟ್ ಅದನ್ನ ಡೆವಲಪ್ ಮಾಡೋದಕ್ಕೆ ಬ್ರೂಡಿಂಗ್ ಸೆಟಪ್ ನನ್ನ ಹತ್ರ ಇಲ್ಲ. ಬಟ್ ಅದು ಮಾಡ್ಬೋದು, ಮಾಡಿದ್ರೆ ನ್ಯಾಚುರಲ್ ಆಗಿ ಬರಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ನಮ್ಗಿಲ್ಲಿ. ನಾವು ಎಷ್ಟೇ ನ್ಯಾಚುರಲ್ ಆಗಿ ಮಾಡಿದ್ರು ಕೆಲವು ಸರಿ ಮಾರ್ಕೆಟಿಗೆ ತಗೊಂಡ್ ಹೋಗ್ತೀವಲ್ಲ, ಆ ಟೈಮಲ್ಲಿ ಕೋಳಿನ ಇಟ್ಕೋತಾರೆ. ಕೋಳಿ ಹಿಡಿದ್ಬಿಟ್ಟು ನೋಡ್ತಾರೆ, ಅದೇನಾದ್ರೂ ಮಿಸ್ ಆಗಿ ಶೆಡ್ ಕೋಳಿ ಅಂತಲೇ ಕರೀತಾರೆ. ಅದೇ ಇದು ರೆಕ್ಕೆ ಎಲ್ಲ ಹಿಂಗ್ ತೆಗೆದ್ಬಿಟ್ಟು ನೋಡ್ತಾರೆ. ನೋಡ್ಬಿಟ್ಟು ಅದೇನಾದ್ರೂ ಕಲರು ಒಳಗಡೆ ಮಾಂಸದ ಕಲರ್ ಎಲ್ಲ ನೋಡ್ಬಿಟ್ಟು ಗೊತ್ತಾಗಿಲ್ಲ ಅಂದ್ರೆ ಅವ್ರಿಗೆ, ಏ ಇದು ಶೆಡ್ ಕೋಳಿ ಕಣ ಇದೆ, ಅದ್ರ ರೇಟ್ನೇ ಕಳ್ದಾಕ್ಬಿಡ್ತಾರೆ. ತುಂಬಾ ಡಿಫ್ರೆನ್ಸ್ ಇದೆ, ಒಂದೇ ಬ್ಯಾಚ್ ಅಲ್ಲಿ ಬರುತ್ತದು. ನಮ್ಮಲ್ಲಿ ಈಗ ನೋಡಿ ಬೇಕಿದ್ರೆ ಇಲ್ಲಿ ಒಂದ್ ಕೋಳಿ ಕಾವಿ ಕೂತಿದೆ ಅಂದ್ರೆ ಅಲ್ಲೊಂದಷ್ಟು ಕೋಳಿ ಮರಿನ ಇಟ್ಕೊಂಡಿದೆ, ಇನ್ನೊಂದಷ್ಟು ಮರಿನ ಆಚೆ ಕಡೆ ಬಿಟ್ಕೊಂಡಿದೆ. ಆದ್ರೆ ಅವು ಒಂದೊಂದೇ ಗುಂಪಲ್ಲಿ ಬಂದ್ಬಿಡುತ್ತೆ. ಆ ತರ ನೀವು ಮಾರ್ಕೆಟಿಗೆ ತಗೊಂಡೋದ್ರು ಕೂಡ ಅವ್ರು ಐಡೆಂಟಿಫೈ ಮಾಡಿ ಹೇಳ್ಬಿಡ್ತಾರೆ. ನಾವು ಇಲ್ಲಿಂದ ಎಷ್ಟು ತಗೊಂಡೋಗ್ಬೋದು, ಒಂದ್ 20 ತಗೊಂಡೋಗ್ಬೋದು, ಅಲ್ಲ 30 ತಗೊಂಡೋಗ್ಬೋದು. ನಾವು ಗುಂಪು ಗುಂಪಲ್ಲಿ 500, 100, 200 ಕೋಳಿ ತಗೊಂಡೋದ್ರೆ ಅವರು ಶೆಡ್ ಕೋಳಿ ಬಿಡು ಅಂತ ಹೇಳ್ತಾರೆ. ಶೆಡ್ ಕೋಳಿಗೂ ನಮ್ ನಾಟಿ ಕೋಳಿಗೂ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ರೇಟ್ ಅಲ್ಲಿ ಹೇಳ್ತೀನಿ ನಾನು. ಶೆಡ್ ಕೋಳಿಗೆ ಇವತ್ತು ಮಾರ್ಕೆಟ್ ಅಲ್ಲಿ 250ರಿಂದ 280 ರೂಪಾಯಿ ಕೊಡುವಷ್ಟರಲ್ಲಿ ಸೈ ರೇಟ್ ಸಿಕ್ತಿಲ್ಲ. ನಾನು ಇವತ್ತು ಪರ್ ಕೆಜಿಗೆ.
ಕೆಜಿ ಪರ್ ಕೆಜಿಗೆ?
ಬಟ್ ನಾನು ಇವತ್ತು ತಾನೇ ಮಾರ್ಕೆಟ್ ಹೋಗಿದ್ದೆ, ಗಣಸಿಗೆ ಹೋಗಿದ್ದೆ ನಾನು. ಅಲ್ಲಿ 480 ರೂಪಾಯಿ ರೇಟ್ ನಂಗೆ ನಾನೇ ಇವತ್ತು ಕೊಟ್ಟು ಬಂದಿದ್ದೇನೆ.
480.
480 ರೂಪಾಯಿ ಕೆಜಿ. ನೋಡಿ ಡಿಫ್ರೆನ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಂದ್ರೆ ಅವ್ರು ಕ್ಲೀನ್ ಆಗಿ ಕಂಡು ಹಿಡಿತಾರೆ. ಯಾರು ವ್ಯಾಪಾರದಾರರಲ್ಲಿ ತಿನ್ನೋರು ಸ್ವಲ್ಪ ಯಾಮಾರ್ತಾ ಇದಾರೆ, ಬಟ್ ವ್ಯಾಪಾರದಾರರಂತೂ ಯಾಮಾರ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಚೆನ್ನಾಗ್ ಗೊತ್ತು, ಅದ್ರಲ್ಲೇ ಓಡಾಡಿ ಓಡಾಡಿ ಆ ಮುಖ ನೋಡ್ತಿದ್ದಂಗೆ ಹೇಳ್ತಾರೆ. ಕೋಳಿನ ರೆಕ್ಕೆ ಎತ್ತದೇ ಇಲ್ಲ, ಮುಖ ನೋಡ್ತಿದ್ದಂಗೆ ಅದು ಎಷ್ಟು ರೆಡ್ಡಿಶ್ ಐತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಹೇಳ್ಬಿಡ್ತಾರೆ. ನಾಟಿ ಕೋಳಿ ಎಲ್ಲ ಅಂತ ಕ್ಲೀನ್ ಆಗಿ ರಿಜೆಕ್ಟ್ ಮಾಡ್ತಾರೆ.
ಈಗ ನೀವು ಸೇಲ್ ಮಾಡ್ತೀರಲ್ಲ, ನೀವು ಸೇಲ್ ಮಾಡೋ ಕೋಳಿನ ಜಾಸ್ತಿ ಯಾವ ಪರ್ಪಸ್ಗೆ ಅಂತ ತಗೊಂಡು ಹೋಗ್ತಾರೆ?
ಹೌದು, ಮಾಂಸದ ಪರ್ಪಸ್ಗೆ ತಗೊಂಡೋಗ್ತಾರೆ.
ಮಾಂಸ ಪರ್ಪಸ್.
ಮಾಂಸದ ಕೆಲವ್ರು ಯಾರೋ ಮರಿ ಕೇಳ್ತಾರೆ, ಬಟ್ ನನ್ನಲ್ಲಿ ಇನ್ನೂ ಅಷ್ಟು ಮರಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಯಾಕಂದ್ರೆ ನಾನು ಪೂರ್ಣವಾಗಿ ಇಲ್ಲಿ ತೊಡಗಿಸ್ಕೊಳಕ್ಕಾಗಿಲ್ಲ. ನಮ್ಮ ತಾಯಿಯವರು ನಮ್ಮ ವೈಫು ತೊಡಗಿಸ್ಕೊಂಡವ್ರೆ, ಅಷ್ಟೊಂದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಆದ್ರಿಂದ ನಾನು ಇನ್ನೂ ಮರಿ ಕೊಡಕ್ ಆಗ್ತಿಲ್ಲ, ಕೋಳಿನೇ ಸೇಲ್ ಮಾಡ್ತಾ ಇದ್ದೀನಿ.
ಎಷ್ಟು ಕೆಜಿ ಬಂದಿರುತ್ತೆ ನೀವು ಸೇಲ್ ಮಾಡೋ ಟೈಮಲ್ಲಿ?
ನಾವು ಸೇಲ್ ಮಾಡೋ ಟೈಮಲ್ಲಿ ಮಿನಿಮಮ್ 1.25 ಕೆಜಿ ಕಮ್ಮಿ ಇದ್ರೆ ನಾನು ಕೊಡೋದೇ ಇಲ್ಲ ಆಚೆಗೆ.
ಯಾವ ಟೈಮಲ್ಲಿ ಸೇಲ್ ಮಾಡ್ತೀರಾ?
ಫಿಕ್ಸ್ ಮಾಡ್ಬಿಟ್ಟಿದ್ದೀನಿ, 1.25 ಕೆಜಿನಾದ್ರೂ ಬಂದ್ರೆ ಕೊಡ್ತೀನಿ. ಯಾಕಂದ್ರೆ ನನಗೆ ಪ್ರಾಫಿಟ್ ಆಗ್ಬೇಕು. ಬರೀ 1 ಕೆಜಿ ಕೋಳಿ ಅಂದ್ರೆ ನಾನು ಇಲ್ಲಿ ನಮ್ಮ ಲೋಕಲ್ ಅಲ್ಲಿ 450 ಇದೆ. ಇಲ್ಲಿ ಕೇಳೋರು ಇನ್ನೂ ಕಡಿಮೆಗೆ ಕೇಳ್ತಾರೆ. 400 ರೂಪಾಯಿ ಕೊಡ್ರಿ, ಇನ್ನೊಂದ್ 25 ರೂಪಾಯಿ ಕನ್ಸೆಷನ್ ಕೊಡ್ರಿ, ಹಿಂಗೆಲ್ಲ ಕೇಳ್ತಾರೆ. ಬಟ್ ಅವ್ರಿಗೆ ಕನ್ಸೆಷನ್ ಅವ್ರಿಗೆ ಬೇಕಾಗಿದೆ. ಬಟ್ ನಾನ್ ಕೊಡ್ಕೊ ಹೋದ್ರೆ ನನ್ನ ಇದನ್ನ ನಡಿಬೇಕಲ್ವಾ, ಹಂಗಾಗಿ ನಾವು ಕೊಡಲ್ಲ. ಫಸ್ಟ್ ಆಫ್ ಆಲ್ 450 ರೂಪಾಯಿ ಕಮ್ಮಿ ಕೊಡ್ತಲೇ ಇಲ್ಲ. ಗಣಸಿ ಇಂಥ ಕಡೆ ಹೋದ್ರೆ 480, 500ವರೆಗೂ
ಗಣಸಂದ್ರೆ ಅಲ್ಲಿ ಏನ್ ಮಾರ್ಕೆಟ್ ಇದೆಯಾ?
ಮಾರ್ಕೆಟ್ ಇದೆ. ಬಟ್ ಅಲ್ಲಿ ವ್ಯಾಪಾರಿಗಳು ಇನ್ನು ಗಣಸಿ ಸಂತೆ 4-5 ಕಿಲೋಮೀಟರ್ ಐತೆ ಅಂದಂಗೆ ನಿಂತಿರ್ತಾರೆ ಸಾಲ್ಕೆ. ಬಂದ್ಬಿಟ್ಟು ಅವರೇ ಇಸ್ಕೊಂಡ್ಬಿಟ್ಟು ತೂಕ ಹಾಕಿ ಹಣ ಇಷ್ಟು ಇಷ್ಟು ಅಂದ್ರೆ ಬಾರ್ಗಿಂಗ್ ಎಲ್ಲ ಇದೆ ಅಲ್ಲೂನು. 450ಕ್ಕೂ ಕೇಳ್ತಾರೆ, 400ಕ್ಕೂ ಕೇಳ್ತಾರೆ. ಬಟ್ ಮಾರ್ಕೆಟ್ ಗೊತ್ತಿರ್ಬೇಕು. ಮಾರ್ಕೆಟ್ ಗೊತ್ತಿದ್ರೆ
ಅಂದ್ರೆ ನೀವು ಬೆಳೆದಿರೋ ಕೋಳಿನ ನೀವೇ ರೇಟ್ ಡಿಸೈಡ್ ಮಾಡ್ಬೋದು.
ನಾವೇ ರೈಟ್ ನ ಡಿಸೈಡ್ ಮಾಡ್ತೀವಿ ಅಲ್ಲಿ. ಬಟ್ ಕೆಲವು ಕಡೆ ಹಂಗಾಗಲ್ಲ. ಈಗ ಅವರೇ ಇಲ್ಲಿಗೆ ಬಂತಂದ್ರೆ ಅವ್ರು ಡಿಸೈಡ್ ಮಾಡ್ತಾರೆ. ಬಟ್ ನಾವ್ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಇಲ್ಲಿ. ಬಟ್ ಶೆಡ್ ಕೋಳಿಗಳು ಹಂಗ ಆಗದೇ ಇಲ್ಲ.